ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾನು ಈಗ ಗೋಕಾಕ್ ಗ್ರಾಮಕ್ಕೆ, ಗೋಕಾಕ್ ತಾಲೂಕಿನ ಗ್ರಾಮಕ್ಕೆ ಬಂದಿದ್ದೇನೆ. ಈಗಾಗಲೇ ನಾನು ಶಿವಾಜಿ ಸರ್ ಪ್ಲಾಟ್ಗೆ ಎರಡು ಎಕರೆ ಕಬ್ಬಿಗೆ ನಮ್ಮ ಅಟೋಮ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೇನೆ. ಅವರು ಕೂಡ ಬಳಕೆ ಮಾಡಿದ್ದಾರೆ. ಈ ಅಟೋಮ್ ಕಂಪ್ನಿಯ ಪ್ರಾಡಕ್ಟ್ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟ್ ಬಂದಿದೆ ಏನಂತ ಈಗ ಶಿವಾಜಿ ಸರ್ ಅವರು ಸ್ವಲ್ಪ ಹೇಳ್ತಾರೆ. ನಮಸ್ತೆ ಶಿವಾಜಿ ಸರ್ ಅವರೇ.
ಕಬ್ಬು ಚಲೋ ಬಂದೈತ್ರಿ.
ಹಾಂ ಸರ್.
ಎರಡು ಎಕರೆ ಐತ್ರಿ.
ಎರಡು ಎಕರೆ ಐತ್ರಿ.
ಹಾಂ,
ಎರಡು ಎಕರೆಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ಯಾರಿ.
ಮಾಡಿದೇವೆ ರೀ.
ಹಾಂ, ಹೋದ ವರ್ಷನೂ ಅನೇಕ ಆರ್ಗಾನಿಕ್ ಕಂಪ್ನಿ ಮಾಡಿದ್ರಿ, ಇಳುವರಿ ಸರಿ ಬಂದಿಲ್ಲ ಅಂದಿರಿ.
ಮಾಡಿದೇವೆ ರೀ.
ಈ ಸಲ ನಮ್ಮ ಕಂಪ್ನಿಯ ಒಂದು ಡ್ರಿಂಚ್ ಮತ್ತು ಸ್ಪ್ರೇ ಮಾಡಿರಿ.
ಬಂದಿಲ್ಲ. ಮಾಡಿದೇವೆ ರೀ.
ಏನು ಅನ್ಸೈತೆ ಸರ್ ನಿಮ್ಗೆ ಕಬ್ಬಿಂದ? ಬರ್ರಿ ಸರ್, ನೋಡಿ ಬರ್ರಿ ಸರ್.
ಚಲೋ ಐತ್ರಿ ಕಬ್ಬು.
ಚಲೋ ಐತ್ರಿ ಒಟ್ಟು ಕಬ್ಬು ರೀ.
ಕಬ್ಬು ಚಲೋ ಐತ್ರಿ.
ಗುಂಟೆಗೆ ಏನು ಬೀಳ್ಬೋದು ಸರ್ ನಿಮ್ಮ ಲೆಕ್ಕಲೇ ರೀ?
ಎರಡು ಎರಡೂವರೆ ತನಕ ಬೀಳ್ಬೇಕು ರೀ.
ಎರಡು ಎರಡು ತನಕ ಬೀಳ್ಬೋದು ರೀ.
ಹಾಂ,
ಹೋದ ವರ್ಷ ಗುಂಟೆಗೆ ಎಷ್ಟು ಬಿದ್ದಿತ್ತು ರೀ? ಒಂದು ಬಿದ್ದಿತ್ತು, ಒಂದು ಮ್ಯಾಗ ಬಿದ್ದಿತ್ತು ಅಂತ ಹೇಳಿದ್ರಿ.
ಒಂದು ಒಂದು ಬಿದ್ದಿತ್ತು ಒಂದು. ಹಾಂ, ಈಗ ರೀತಿ ಚಲೋ ಐತ್ರಿ.
ಈ ಸಲ ಈ ರೀತಿ ಕಬ್ಬು ಐತ್ರಿ. ಹಾಂ ರೀ.
ಒಳಗೆ ಹೋಗಕ್ಕೆ ಬರಂಗಿಲ್ಲ ರೀ. ಒಳಗೆ ರಾಡ್ ಐತ್ರಿ.
ಒಳಗೆ ರಾಡಿ ಐತ್ರಿ. ಮಳಿ ಭಾಳ ಆಗ್ಯದ ಸರ್, ಹಿಂಗಾಗಿ ರಾಡಿ ಐತ್ರಿ, ನೀರು ಐತಿ. ಅದಕ್ಕಾಗಿ ಏನೈತಿ ಒಳಗೆ ಹೋಗಕ್ಕೆ ಬರಂಗಿಲ್ಲ. ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ ಎರಡು ಎಕರೆಗೆ ಯೂಸ್ ಮಾಡ್ಯಾರ, ಉತ್ತಮ ರಿಸಲ್ಟ್ ಕಂಡಾರು ಸರು. ಅದೇ ರೀತಿ ಗುಂಟೆಗೆ ಎರಡರಿಂದ ಎರಡು ಟನ್ ಬೀಳ್ತದಂತ ಸರ್ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿ ಉತ್ತಮ ರಿಸಲ್ಟ್ ತಗೊಂತ ಶಿವ ಸರ್ಗೆ ಧನ್ಯವಾದಗಳು.